ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಬಂದು ನಿಜ ಹೇಳ್ಬೇಕು ಅಂದ್ರೆ ಒತ್ತಾಯದ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಫ್ರೆಂಡ್ಸ್, ಇದು ವಿಡಿಯೋ ಬಂದು ನನ್ನ ನಾಲ್ಕನೇ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋಗೆ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ನನ್ನ ಹತ್ರ ಯಾರ್ಯಾರು ಐಟಮ್ಸ್ ತೊಗೊಂಡಿದ್ದರು ಮತ್ತು ನನ್ನ ಫ್ರೆಂಡ್ಸು, ನನ್ನ ಕಸ್ಟಮರ್ಸು ಮತ್ತು ಬಿಸ್ನೆಸ್ ಅವರು ಸುಮಾರು ಜನ ಈ ಪ್ರಾಡಕ್ಟ್ನ ಅವರವರೇ ವೈರಲ್ ಮಾಡಿರೋದ್ರಿಂದ ತುಂಬ ನನಗೆ ಬುಕ್ಕಿಂಗ್ ಬರ್ತಿದೆ. ತುಂಬ ಬುಕ್ಕಿಂಗ್ ಬಂದಾಗ ಇದ್ರ ಬಗ್ಗೆ ಡೀಟೇಲ್ಸ್ ಕೇಳ್ತಿರ್ತಾರೆ. ನಾವು ಯಾಕಂದರೆ ಒಂದೆರಡು ವಿಡಿಯೋದಲ್ಲಿ ನಾನು ಒಂದು ವಿಡಿಯೋ ಮಾಡಿದ್ದೆ, ಅದಕ್ಕೆ ನೋಡಿರೋರಿಗೆ ಗೊತ್ತಿರುತ್ತೆ. ಈಗ ಹೊಸ್ದಾಗಿ ಬರೋ ಅಪ್ಡೇಟ್ಗೆ ತುಂಬ ಜನ ಡೀಟೇಲ್ಸ್ ಕೇಳ್ತಿರುವ ಇದೊಂದು ಸ್ಮಾಲ್ ಡೀಟೇಲ್ಸ್ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಾನು ಸುಮಾರು ಆರು ವರ್ಷದಿಂದ ಈ ಪ್ರಾಡಕ್ಟ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ನನ್ನ ಕೈಗೆ ಸಿಕ್ಕಿದಾಗ ಎರಡು ಸಾವಿರದ ಇನ್ನೂರು ರೂಪಾಯಿ ನಾನು ತಗೊಂಡಿದ್ದು. ಇಲ್ಲೇ ಒಬ್ರು ಯಾವುದೋ ಒಂದು ಅಂಗಡೀಲಿ ಬಿಡದಿರೋರ ಹತ್ರನೇ ತಗೊಂಡೆ ಎರಡು ಸಾವಿರದ ಇನ್ನೂರು ರೂಪಾಯಿ. ಬಟ್ ಎರಡು ಸಾವಿರ ರೂಪಾಯಿ ತಗೊಂಡಾಗ ನಿಜ ಹೇಳ್ಬೇಕು ಅಂದರೆ ಅಷ್ಟೇ ರಿಸಲ್ಟ್ ಇತ್ತು. ಯಾಕೆಂದರೆ ನಮ್ಮದು ಪಾರ್ಲರ್ ಫೀಲ್ಡ್ ಇರೋದ್ರಿಂದ ನಾವು ಹದಿನೈದು ದಿನಕ್ಕೊಂದ್ಸತಿ, ಇಪ್ಪತ್ತು ದಿನಕ್ಕೊಂದ್ಸತಿ ಬ್ಲೀಚು ಫೇಶಿಯಲ್ ಮಾಡಿದಾಗ ಕೂಡ ಆ ರಿಸಲ್ಟ್ ಬರ್ತಿರ್ಲಿಲ್ಲ. ಆದರೆ ಇದು ಅಷ್ಟು ಚೆನ್ನಾಗಿ ಬರೋದು. ಬಟ್ ನಮಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಅಂದರೆ ನಾವೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮತ್ತು ಎಲ್ಲ ರೂರಲ್ ಏರಿಯಾ ಇರೋದ್ರಿಂದ ಅಷ್ಟು ದುಡ್ಡು ಕೊಡೋದು ಕಷ್ಟ. ಬಟ್ ಆದರೆ ನಾನು ಹೇಗೋ ತಗೊಂಡಿದ್ದೆ. ನನ್ನ ಆಫ್ಲೈನ್ ಕಸ್ಟಮರ್ಗೆ ಒಂದು ಐದಾರು ಜನಕ್ಕೆ ಕೊಟ್ಟೆ. ಅವ್ರೇನು ಮಾಡಿದ್ರು, ಒಂದ್ಸತಿ ಕೊಟ್ಟರು, ಇನ್ನೊಂದ್ಸರಿಗೆ ಲಲಿತನ ಅಂಗಡಿಗೆ ಹೋದ್ರೆ ಲಲಿತನಿಗೆ ಎರಡು ಸಾವಿರ ರೂಪಾಯಿ ಸಾಲ ಕೊಡಬೇಕು ಅಂದ್ಬಿಟ್ಟು ಆ ಕಸ್ಟಮರೇ ಬರೋದು ಬಿಟ್ಬಿಟ್ರು. ಸೊ ಹಂಗಾದಾಗ ನಾನು ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಹತ್ತು ಪೀಸ್ ತಗೊಂಡಿದ್ದೆ. ಒಂದು ಐದು ಜನ ಕಸ್ಟಮರು ಕೊಟ್ಟೆ, ಅವರು ಕಳ್ಕೊಂಡೆ. ನೆಕ್ಸ್ಟು ಸಾವಿರದ ಎರಡು ಸಾವಿರ ರೂಪಾಯಿಗೆ ಬಂತು. ಆಮೇಲೆ ಎರಡು ಸಾವಿರ ಸಾವಿರದ ಎಂಟುನೂರು ಬಂತು. ಸಾವಿರದ ಆರುನೂರು ರೂಪಾಯಿಗೆ ಬಂದಾಗ ನಾನು ಸ್ವಲ್ಪ ಎಚ್ಚೆತ್ಕೊಂಡೆ. ಈ ಪ್ರಾಡಕ್ಟ್ ಇಷ್ಟು ಚೆನ್ನಾಗೈತೆ, ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಎಷ್ಟು ಜನ ಲೇಡೀಸ್ ನಾನು ಕೊಟ್ಟಿರೋರ್ಗೆಲ್ಲ ತುಂಬ ಖುಷಿ ಆಗೋದು. ರಿಸಲ್ಟು ಅಷ್ಟೇ ಚೆನ್ನಾಗಿತ್ತು. ಈ ಪ್ರಾಡಕ್ಟು ಎಲ್ಲರ ಕೈಗೂ ಸಿಕ್ಕಿದ್ರೆ ಆ ಖುಷಿ ಹೆಂಗಿರುತ್ತೆ, ಆ ಥರ ಖುಷಿ ಕೊಡಬೇಕು ಅನ್ನೋದು ನನ್ನ ಮೈಂಡ್ ಬಂತು. ಸುಮಾರು ನಾನು ಇದನ್ನ ಆರು ತಿಂಗಳ ನಂತರ ನನ್ನ ಕೈಗೆ ಸಿಕ್ತು. ಸಾವಿರದ ಎಂಟುನೂರು ರೂಪಾಯಿ ತಗೊಂಡಿದ್ದು ಆರು ತಿಂಗಳ ನಂತರ ನನ್ನ ಕೈಗೆ ಸಿಕ್ಕಾಗ ಇದು ರಿಯಲ್ ಪ್ರೈಸೇ ಬೇರೆ ಇತ್ತು, ನನಗೆ ಕೊಡ್ತಿದ್ದವರೇ ಬೇರೆ. ಬಟ್ ಅದು ನನಗೆ ಬೇಡ. ನಾನು ಅಂದ್ಕೊಂಡೆ ಇದು, ಯಾಕಂದ್ರೆ ನಾನು ಸಾವ ಎರಡು ಸಾವಿರದ ಇನ್ನೂರು ರೂಪಾಯಿ ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟಾಗ ತುಂಬ ಫೀಲು, ತುಂಬ ಬೇಜಾರಾಯ್ತಿದ್ದಾಗ ಎಷ್ಟೋ ಕಸ್ಟಮರ್ ಒಂದೇ ಒಂದ್ಸರಿ ತಗೊಂಡು ಮಿಸ್ ಆಗೋರಿದ್ರು. ಸುಮಾರು ಅವತ್ತಿನ ಇದ್ರಲ್ಲಿ ಒಂದು ಐವತ್ತು ಜನ ನೂರು ಜನ ಕೊಟ್ಟರು ಅವ್ರು ಒಂದೇ ಸತಿ ತಗೋತಿದ್ದು, ನೆಕ್ಸ್ಟ್ ಟೈಮ್ ಬರ್ತಾ ಇರಲಿಲ್ಲ. ಅವಾಗ ಅನ್ಕೊಂಡೆ ಅಯ್ಯೋ ಅಷ್ಟೊಂದು ದುಡ್ಡು ಯಾರ ತಾವು ಇರೋದಿಲ್ಲ, ಇದು ರೀಸನಬಲ್ ಪ್ರೈಸ್ಗೆ ಇರಬೇಕು ಅಂದ್ಬಿಟ್ಟು ನಾನೇನು ಮಾಡಿದೆ, ಇದು ನನ್ನ ಕೈಗೆ ಸಿಕ್ಕಾಗ ನಾನು ಒಂದು ಒಂದು ರೀಸನಬಲ್ ಸಾಕು, ಜಾಸ್ತಿ ಬೇಡ ನನಗೆ, ಹತ್ತು ಪೀಸು ಮಾರಿ ಹತ್ತು ಜನ ತಾವು ಹೆಚ್ಚಿಗೆ ದುಡ್ಡು ಕಿತ್ಕೊಳ್ಳೋದ್ಕಿಂತ ನೂರು ಪೀಸ್ ಮಾರಿ ಐವತ್ತು ರೂಪಾಯಿ ತಗೋಬೇಕು ಅಂತ ಮೈಂಡ್ ಸೆಟ್ ಇಟ್ಕೊಂಡು ನಾನು ಈ ಬಿಸ್ನೆಸ್ನ ಶುರು ಮಾಡಿದೆ. ನಾನು ಏನು ಇಂಟೆನ್ಷನ್ ಇಟ್ಕೊಂಡಿದ್ದೆ, ಈ ಪ್ರಾಡಕ್ಟು ಎಲ್ಲ ಪಾರ್ಲರ್ಗೂ ಮುಟ್ಟಿಸ್ಬೇಕು, ಎಲ್ಲರ ಕೈಗೂ ಸಿಗಬೇಕು ಅಂತ. ಬಟ್ ಆದ್ರೆ ಇವತ್ತು ದೇವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರತಿಯೊಂದು ಸುಮಾರು ಹತ್ತರಿಂದ ಹದಿನೈದು ಜನ ಪಾರ್ಲರ್ ಅವ್ರು ಯೂಸ್ ಮಾಡ್ತಿದ್ದಾರೆ. ಅದರಲ್ಲಿ ಒಂದು ಪಾರ್ಲರ್ ಯೂಸ್ ಮಾಡೋದ್ರಿಂದ ಅವ್ರು ಖುಷಿ. ಯಾಕಂದ್ರೆ ನಮ್ಮಲ್ಲಿ ಕೇಳ್ತಾರೆ, ಮೇಡಮ್ ಪಿಗ್ಮೆಂಟೇಷನ್ಗೆ ಏನಾದರೂ ಇದೆಯಾ, ಪಿಂಪಲ್ಗೆ ಏನಾದರೂ ಇದೆಯಾ, ಮಾರ್ಕ್ಸ್ಗೆ ಏನಾದರೂ ಇದೆಯಾ, ಮತ್ತೆ ನಾವು ಬ್ರೈಟಾಗಿ ಕಾಣೋಕೆ ಏನಾದರೂ ಇದೆಯಾ ಅಂತ ನಮ್ಮ ಪಾರ್ಲರ್ ಕಷ್ಟ ಪಾರ್ಲರ್ ಬಂದವ್ರು ಕೇಳೋದೇ ಫಸ್ಟು ಅದು. ನಾವೇನು ಮಾಡ್ತಿದ್ವಿ, ಫೇಶಿಯಲ್ ಮಾಡ್ಕೊಳ್ಳಿ, ಬ್ಲೀಚ್ ಮಾಡಿಸ್ಕೊಳ್ಳಿ, ಅದು ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ಬಟ್ ಆದರೆ ನಾವು ಮುನ್ನೂರಿಂದ ಎರಡು ಸಾವಿರ ರೂಪಾಯಿ ಪ್ರಾಡಕ್ಟ್ ಒಂದ್ಸತಿ ಮಾಡಿ ಕಳಿಸಿದಾಗ ಜಸ್ಟ್ ಒಂದು ಒನ್ ವೀಕ್ ಒಂದು ಫಿಫ್ಟೀನ್ ಡೇಸ್ ಮಾತ್ರ ಗ್ಲೋನೆಸ್ ಕಾಣ್ತೀವಿ. ಮತ್ತೆ ಅವರು ತಿಂಗಳು ತಿಂಗಳು ಬರಬೇಕು ಅಥವಾ ಅವ್ರ ಫಂಕ್ಷನ್ ಟೈಮಲ್ಲಿ ಬರ್ತಾರೆ. ಬಟ್ ಆದರೆ ಈ ಕ್ರೀಮಲ್ಲಿ ಜಸ್ಟ್ ಅವ್ರು ಹಾಕೋದು ಎಂಟುನೂರು ರೂಪಾಯಿ ಅಷ್ಟೇ. ಬಟ್ ಒಂದು ತಿಂಗಳು ಪೂರ್ತಿ ಫೇಸು ಬ್ರೈಟ್ ಆಗಿರುತ್ತೆ, ಫೇಸು ಗ್ಲೋ ಇರುತ್ತೆ, ಶೈನಿಂಗ್ ಇರುತ್ತೆ. ಮೇಯ್ನ್ ಆಗಿ ನಮ್ಮ ಲೇಡೀಸ್ಗೆ ಏನು ಪಿಂಪಲ್ ಮಾರ್ಕ್ಸು, ಪಿಗ್ಮೆಂಟೇಷನ್, ಈ ಅಪ್ಪರ್ ಲಿಪ್ ಸುತ್ತ, ಈ ಕಣ್ ಸುತ್ತ ಡಾರ್ಕ್ ಸರ್ಕಲ್ಲು, ಮತ್ತೆ ನಮ್ಮ ಸ್ಕಿನ್ ಟೋನ್ ಒಂದ್ ಸ್ವಲ್ಪ ಚೇಂಜ್ ಆಗೋದು ಎಲ್ಲ ಬರುತ್ತೆ ಫ್ರೆಂಡ್ಸ್. ಅಷ್ಟು ಗ್ಯಾರಂಟಿ ನಾನು ಕೊಡ್ತೀನಿ. ಸುಮಾರು ಇವತ್ತು ನಾನು ಆಫ್ಲೈನಲ್ಲಿ ಇದ್ದಾಗ ಒಂದು ಐವತ್ತರಿಂದ ನೂರು ಜನದ ಒಳಗಡೆ ಕೊಟ್ಟಿದ್ದೆ. ಇವತ್ತು ಒಂದೂವರೆ ವರ್ಷಕ್ಕೆ ಕಡಿಮೆ ಅಂದ್ರೂ ನಾವು ತಿಂಗಳಿಗೆ ಎರಡು ಸಾವಿರ ಜನ ಕೊಡ್ತಾ ಇದ್ದೀನಿ. ಆ ಎರಡು ಸಾವಿರ ಜನ ಬಂದು ಇವಾಗ ಹತ್ತರಿಂದ ಹದಿನೈದು ಜನ ಬಿಸ್ನೆಸ್ ಮಾಡೋದಂತ ಆಲ್ ಅವ್ರುಗಳು ನೂರು ಇನ್ನೂರು ಜನ ಕೊಡೋವಷ್ಟು ಆಗಿದೆ. ಬಟ್ ಇದು ಪ್ರಾಡಕ್ಟ್ ಬಂದು ಆಯುರ್ವೇದಿಕ್ ಆಗಿರುತ್ತೆ. ಇದ್ರದ್ದು ನಾನು ನನ್ನ ಕಸ್ಟಮರ್ ಮೊನ್ನೆ ಒಂದು ಕ್ವಶನ್ ಮಾಡಿದ್ರು, ನನ್ನ ಆತ್ಮ ತೃಪ್ತಿಗೋಸ್ಕರ ಲ್ಯಾಬ್ ಟೆಸ್ಟ್ ಮಾಡಿ ಕೂಡ ಫೈಲ್ ಇಟ್ಟಿದ್ದೀನಿ. ಲ್ಯಾಬ್ ಟೆಸ್ಟ್ ಯಾಕಂದ್ರೆ ನನಗೆ ಒಂದೆಲ್ಲೋ ಒಂದ್ ಕಡೆ ಒಂದು ಸಿಕ್ಸ್ತ್ ಸೆನ್ಸ್ ಇತ್ತು. ಯಾಕಂದ್ರೆ ಏನೋ ಕೊಡ್ತಿದ್ದಾರೆ, ನಾವೇನೋ ಕೊಡ್ತಾ ಇದೀವಿ, ಚೆನ್ನಾಗಿದೆ. ಯಾಕಂದ್ರೆ ಜನ ಏನ್ ಮಾಡ್ತಾರೆ, ಕ್ವಶನ್ ಮಾಡ್ತಾರೆ, ಮುಂದೆ ಏನಾಗುತ್ತೆ, ಇನ್ನು ಬಿಟ್ಬಿಟ್ರೆ ಏನಾಗ್ತದೆ, ಇದೇನಿದೆ, ಒರಿಜಿನಲ್ ಇದೆಯಾ ನಿಮ್ಗೆ ಗೊತ್ತಂತ. ಆದ್ರೂ ನನಗೆ ಗೊತ್ತಿತ್ತು. ಏನ್ ಗೊತ್ತಿತ್ತು, ಕಂಪನಿ ಚೆನ್ನಾಗಿದೆ, ಕಂಪನಿ ರಿಜಿಸ್ಟ್ರೇಷನ್ಗಳಾಗಿರುತ್ತೆ, ಕಂಪನಿಲಿ ನಾವು ಇಷ್ಟು ಜನ ಕೊಡೋದ್ರಿಂದ ಅವ್ರ ಆ ಥರ ಮೋಸ ಮಾಡೋಕ್ಕಾಗಲ್ಲ, ಅವ್ರದೆಲ್ಲ ಫೈಲ್ಸ್ಗಳೆಲ್ಲ ನಾವು ನೋಡಿರ್ತೀವಿ. ಒಂದು ಪ್ರಾಡಕ್ಟ್ ರೆಡಿ ಆಗಬೇಕು ಅಂದ್ರೆ ಒಳ್ಳೆ ಕೆಮಿಸ್ಟ್ರೀಸ್ ಇರಬೇಕು, ಕಂಪನಿ ರಿಜಿಸ್ಟ್ರೇಷನ್ ಆಗಿರಬೇಕು ಅನ್ನೋದೆಲ್ಲ ಗೊತ್ತಿದ್ದು ಕೂಡ ಕಸ್ಟಮರ್ ಕೇಳೋರು, ಹುಷಾರು, ಇದ್ರಲ್ಲಿ ಏನೋ ಸ್ಟಿರಾಯ್ಡ್ ಇದೆಯಾ, ಏನೇನೋ ಆಡ್ ಮಾಡವ್ರ, ಬಿಟ್ರೆ ಹೆಂಗಾಯ್ತದ, ತುಂಬಾ ಜನ ಕ್ವಶನ್ ಕೇಳಿದ್ರೆ. ನಾನು ಕೂಡ ಮೂವತ್ತು ಸಾವಿರ ಖರ್ಚು ಮಾಡಿ ಒಂದು ಲ್ಯಾಬ್ ಟೆಸ್ಟ್ ಮಾಡಿಸಿ ಆ ಫೈಲ್ ಇಟ್ಕೊಂಡ್ಮೇಲೆ ಇವತ್ತು ಧೈರ್ಯವಾಗಿ ನಾನು ಖುಷಿ ಪಟ್ಟು ನಾನು ವಿಡಿಯೋಗಳು ಮಾಡ್ತಾ ಇದ್ದೀನಿ, ಜನಕ್ಕೆ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಏನು ಒಂದು ಪಾಯಿಂಟ್ ಹೆಚ್ಚು ಕಡಿಮೆ ಆಗಲ್ಲ ಅಂತ. ಬಟ್ ಆದರೆ ನೈಂಟಿ ನೈನ್ ಪರ್ಸೆಂಟು ಎಲ್ಲ ಆಲ್ ಸ್ಕಿನ್ ಟೈಪ್ ಸೂಟ್ ಆಗುತ್ತೆ. ಒಂದು ಪರ್ಸೆಂಟ್ ಏನು ಅಂತಂದರೆ ಯಾರಿಗಾನ ಪ್ರಾಬ್ಲಮ್ಸ್ ಇರೋ ಅಂಥವ್ರಿಗೆ ನೈಂಟಿ ನೈನ್ ಪರ್ಸೆಂಟು ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ಇವತ್ತು ನಾನೇ ಕಡಿಮೆ ಅಂದರೆ ಹತ್ತು ಸಾವಿರ ಜನ ಅಂದರೆ ಕ ಹೇಳ್ಬೋದು, ಹತ್ತು ಸಾವಿರ. ಯಾಕಂದ್ರೆ ತಿಂಗ್ಳಿಗೆ ಎರಡು ಸಾವಿರ ಜನ ಅಂದರೆ ಈಗ ಒಂದು ವರ್ಷಕ್ಕೆ ನೀವು ಇಮೇಜ್ ಮಾಡಿ, ಮತ್ತೆ ಬಿಸ್ನೆಸ್ ಅವರು ಕೂಡ ಅಂದ್ರೂ ಸುಮಾರು ನಾನು ಕಡಿಮೆ ಅಂದರೆ ಎರಡು ಸಾವಿರ ಜನ ಅಂದ್ಕೊಳ್ಳಿ ತಿಂಗ್ಳಿಗೆ. ಇನ್ನು ತಿಂಗಳ ತಿಂಗಳ ಎಷ್ಟು ಹೋಗುತ್ತೋ ಅದು ಗೊತ್ತಿಲ್ಲ. ಮತ್ತೆ ಅದು ಫ್ಯಾಮಿಲಿ ಫ್ರೆಂಡ್ಸು, ಮತ್ತೆ ಅದು ಒಳ್ಳೆ ಹಾಲು ಮರೋ ಥರ ಹಬ್ಬುತ್ತಾ ಇದೆ. ಆದರೂ ಕೂಡ ನೈಂಟಿ ನೈನ್ ಪರ್ಸೆಂಟು ಓಕೆ ಮಾಡಿ ಒಂದು ಪರ್ಸೆಂಟ್ ಏನು ಹೇಳ್ತೀನಿ ಅಂದರೆ, ತುಂಬ ಪ್ರಾಬ್ಲಮ್ಸ್ ಇರೋರಿಗೆ, ಉದಾಹರಣೆ ಯಾರು ಡಯಾಲಿಸಿಸ್ ಪೇಷಂಟ್ ಇರ್ಬೋದು, ಅಥವಾ ತುಂಬ ಸೆನ್ಸಿಟಿವ್ ಸ್ಕಿನ್ಸು, ಈಗ ಈಗ ಏನೇನೋ ಬಂದಿದ್ದಿಲ್ಲ ಸ್ಕಿನ್ ಲೈಟು, ಒಂಥರ ಬೇರೆ ಬೇರೆ ಕ್ರೀಮ್ ಹಚ್ಚಿ ಈ ಕ್ರೀಮ್ ಹಚ್ಚಿದಾಗ ಸಡನ್ಲಿ ಏನಾದರೂ ಒಂದು ಪರ್ಸೆಂಟಲ್ಲಿ ಆಗ್ಬಹುದು. ಆದರೆ ಒಂದು ಪರ್ಸೆಂಟ್ ಆಗಬೇಕು ಅಂದರೆ ಪ್ರತಿಯೊಬ್ಬರೂ ಕೈ ಮೇಲೆ ಹಚ್ಚಿ ಇಪ್ಪತ್ನಾಲ್ಕು ಗಂಟೆ ಟೆಸ್ಟಿಂಗ್ ಮಾಡ್ಕೊಂಡು ಕ್ರೀಮ್ ಹಚ್ಚಿದ್ರೆ, ಇಲ್ಲಿವರೆಗೂ ನನಗೆ ಕಂಪ್ಲೇಂಟ್ ಅಂತ ಸುಮಾರು ನಾನು ಹತ್ತು ಜನ ಸಾವಿರ ಮೇಲ್ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಅಂತ ಬಂದಿರೋದು ಎರಡರಿಂದ ಮೂರು ಕೂಡ ಅವ್ರಿಗೂ ಹೇಳಿದ್ದಾರೆ ರಿಸಲ್ಟ್ ಏನು ಕಂಪ್ಲೇಂಟ್ ಬಂತು ಅಂತ ಕೂಡ. ಪಾಪ ಅವ್ರಿಗೂ ಏನಿಲ್ಲ, ಅದಕ್ಕೆ ಸಾಲ್ವ್ ಮಾಡಿ ಎರಡರಿಂದ ಮೂರು ಜನ ಹೇಳಿದ್ದಾರೆ ನಮಗೆ ಯಾಕೋ ಇರಿಟೇಷನ್ ಆಯಿತು ಅಂತ. ನಾವು ಯಾವತ್ತೂ ನೈಂಟಿ ನೈನ್ ಪರ್ಸೆಂಟು ಯಾರು ರಿಸಲ್ಟ್ ಕೊಟ್ಟಿರ್ತಾರೋ ಅದೇ ಫೈನ್ ಇರುತ್ತೆ, ಒಂದು ಪರ್ಸೆಂಟು ಪ್ರತಿಯೊಂದರಲ್ಲೂ ಬಂದಿರುತ್ತೆ. ದಯವಿಟ್ಟು ಈ ಕ್ರೀಮ್ ಬಗ್ಗೆ ಯಾರು ಯಾವುದೇ ಥರ ಡೌಟ್ ಪಡಬೇಡಿ. ಯಾಕಂದರೆ ಇದು ಡೇ ಕ್ರೀಮ್ ಅಂದರೆ ಏನು ಅಂತ ಕೇಳ್ತೀರಾ ಫ್ರೆಂಡ್ಸ್. ಇದು ಈ ಥರ ಕ್ರೀಮ್ ಬರುತ್ತೆ, ಈ ಥರ ಎರಡು ಕ್ರೀಮ್ ಕೊಡ್ತೀವಿ, ಡೇ ನೈಟ್ ಕ್ರೀಮು. ಇದು ಡೇ ಟೈಮ್ ಹಚ್ಚೋದು, ಇದು ಡೇ ಟೈಮ್ ಹಚ್ಚೋದು. ಇದನ್ನ ನಿಜವಾಗ್ಲೂ ನಾವು ಸ್ನಾನ ಮಾಡಿದಾಗ, ಮುಖ ತೊಳೆದಾಗ ಡೈಲಿ ನಾವೇನು ಒಂದು ಕ್ರೀಮ್ ಏನು ಹಚ್ಚುತ್ತೀವಿ, ಉದಾಹರಣೆ ಒಂದು ಫ್ಯಾರ್ನ್ಗಲ್ ಇರ್ಬೋದು, ಒಂದು ಪಾಂಡ್ಸ್ ಇರ್ಬೋದು, ಅದಕ್ಕಿಂತ ಎಷ್ಟು ಬ್ರ್ಯಾಂಡ್ಗಳು ಹಚ್ಚುತ್ತೀರಾ. ಕಾಮನ್ ಆಗಿ ಹಚ್ಚೋದೇನು, ಡೈಲಿ ಒಂದು ಯಾವುದೋ ಒಂದು ಮಾಯಿಶ್ಚರೈಸರ್ ಕ್ರೀಮ್ ಹಚ್ಚುತ್ತೀವಿ. ಅದ್ರ ಬದಲಾಗಿ ಇದೊಂದು ಹಚ್ಚಿ. ಇದ್ರಲ್ಲಿ ಬಂದು ಎಸ್ ಪಿ ಎಫ್ ಫಿಫ್ಟೀನ್ ಬಂದು ಆ್ಯಡ್ ಆಗಿರೋದ್ರಿಂದ ಮಾಯಿಶ್ಚರೈಸರಿಂಗು, ಸನ್ಸ್ಕ್ರೀನ್ ಎಲ್ಲ ಆ್ಯಡ್ ಆಗಿರುತ್ತೆ. ಇದರಲ್ಲಿ ನಾವು ಯಾವುದು ಹೊಸ್ದಾಗಿ ಹಾಕೊಳ್ಳೋಂಗಿಲ್ಲ. ಇದು ಒಂದು ಹಾಕೊಂಡ್ರೆ ಸಾಕು, ಸಂಜೆವರೆಗೂ ಮುಖ ಫ್ರೆಶ್ ಆಗಿ ಅನಿಸ್ತಾ ಇರುತ್ತೆ, ಮುಖ ಫ್ರೆಶ್ ಆಗಿ ಅನಿಸ್ತಾ ಇರುತ್ತೆ. ಬೇಸಿಗೆ ಕಾಲ ಆದ್ರೂ ಮಾತ್ರ ಬೆವರು ಬರುತ್ತೆ. ಈಗ ಚಳಿಗಾಲ ಇರೋದ್ರಿಂದ ಸ್ವಲ್ಪ ಮುಖ ಡಲ್ ಅನ್ಸ್ಬೋದು ನಾನು ನೋಡೋದಂಗ್ ಪ್ರಕಾರ. ಇದು ಬಂದು ತುಂಬಾ ರಿಸಲ್ಟ್ ಚೆನ್ನಾಗಿ ಬರುತ್ತೆ, ಯಾವುದೇ ಥರದ್ದು ಮೇಕಪ್ ಮಾಡೋ ಅವಶ್ಯಕತೆ ಇರಲ್ಲ. ಈ ಕ್ರೀಮ್ ಹಚ್ಚಿದ್ರೆ ಸಂಜೆವರೆಗೂ ಮುಖ ಫ್ರೆಶ್ ಅನ್ಸುತ್ತೆ. ಇದ್ರ ಮೇಲೆ ನಿಮ್ಗೆ ಬೇಕು ಅಂದ್ರೆ ಪೌಡ್ರ್ ಹಾಕೊಳ್ಳಿ, ಬೇಡ ಅಂದ್ರೆ ಬೇಡ. ನನ್ನ ಪ್ರಕಾರ ಡ್ಯೂಟಿಗೆ ಹೋಗೋರು ಬೇಕು ಅಂದ್ರೆ ಪೌಡ್ರ್ ಹಾಕೊಳ್ಳಿ, ಮನೇಲಿರೋರು ಏನು ಬೇಡ. ಇದ್ರ ಮೇಲೆ ಏನಾನ ನಾವು ಮೇಕಪ್ ಟಚ್ ಕೊಟ್ರೆ ನಿಜವಾಗ್ಲೂ ಹೇಳ್ತೀನಿ, ಫೌಂಡೇಶನ್ನು ಕಾಂಪ್ಯಾಕ್ಟ್ ಎಲ್ಲ ಹಾಕಿ ಮಾಡಿದ್ರೆ, ಇವಾಗ ಇದನ್ನ ಮಾಯಿಶ್ಚರೈಸರಿಂಗ್ ತಗೋತೀವಿ. ನಾನು ಮೇಕಪ್ ಮಾಡ್ಬೇಕಾದ್ರೆ ಇದನ್ನೇ ನಾನು ಮಾಯಿಶ್ಚರೈಸರಿಂಗ್ ಯೂಸ್ ಮಾಡ್ತೀನಿ. ಇದನ್ನ ಮಾಡಿ ಫೌಂಡೇಶನ್ನು ಕಾಂಪ್ಯಾಕ್ಟು ನಮ್ಮ ಸ್ಟೆಪ್ ಮೇಕಪ್ಪಲ್ಲಿ ಸುಮಾರು ಸ್ಟೆಪ್ ಯೂಸ್ ಮಾಡ್ತೀವಿ. ಅದರಲ್ಲಿ ಇದೊಂದು ಆ್ಯಡ್ ಮಾಡ್ಕೊಂಡು ನಾನು ಮಾಡಿದ್ರಂತೂ ರಿಸಲ್ಟು ಫೈನಾಗಿರುತ್ತೆ. ಬಟ್ ಅಷ್ಟೊಂದು ಡೈಲಿ ಏನು ಯೂಸ್ ಮಾಡೋದು ಬೇಡ, ಜಸ್ಟ್ ಇದು ಒಂದು ಕ್ರೀಮ್ ಹಚ್ಚಿದ್ರೆ ನಿಮಗೆ ಫೇಸಲ್ಲಿರೋ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಮೇಯ್ನಾಗಿ ಬ್ಲ್ಯಾಕ್ ಸರ್ಕಲ್ಸು, ಪಿಗ್ಮೆಂಟೇಷನ್ನು, ಲಿಪ್ಸ್ ಸುತ್ತ ಬ್ಲ್ಯಾಕು, ಆಮೇಲೆ dead skin, black heads, white heads ಅಂತ ಇರುತ್ತೆ, ಅದು ಕಂಟ್ರೋಲ್ ಆಗುತ್ತೆ. ಯಾಕಂದ್ರೆ ನಮ್ಗೆ ಇಲ್ಲಿ ಗೊತ್ತಾಗ್ಬಿಡುತ್ತೆ ಮೂಗಿನ ಮೇಲೆ ಈ ಶೈನಿಂಗು, ಈ ಸಾಫ್ಟ್ನೆಸ್ ಅಲ್ಲೇ ಗೊತ್ತಾಗುತ್ತೆ ಡೆಡ್ ಸ್ಕಿನ್ ರಿಮೂವ್ ಆಗಿದೆಯಾ ಇಲ್ವಾ ಅನ್ನೋದು. ಜಸ್ಟ್ ಒಂದು ಸೆವೆನ್ ಡೇಸ್ ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅಂತ. ಇದು ಒಂದು ಡೇ ಕ್ರೀಮು. ನೈಟ್ ಕ್ರೀಮ್ ಏನಪ್ಪಾ ಅಂದ್ರೆ ಆಕ್ಚುಲಿ ಇದೇ ಒಂದು ಸಾಕು. ಆದ್ರೂ ಕೂಡ ನಾವು ಈ ಸೆಟ್ಟಿಂಗ್ ಕೊಟ್ಟಿರೋ ನೈಟ್ ಕ್ರೀಮ್ ಹಚ್ಚೋದ್ರಿಂದ ಇದು ಒಂಥರ ಯೆಲ್ಲೋ ಶೇಡ್ ಅಥವಾ ಕೇಸರಿ ಕಲರ್ ಟೈಪ್ ಬರುತ್ತೆ, ಎರಡು ಮೂರು ಕಲರ್ ಬರುತ್ತೆ. ಈ ಈ ಡಬ್ಬ ಬಂದು ಕಲರ್ಸ್ ಎಲ್ಲ ಒಂದು ಒಂದೇ ಇರುತ್ತೆ ಇಂಗ್ರೀಡಿಯೆಂಟ್ಸ್, ಬಟ್ ಕಲರ್ಸು ಫ್ರಾಗ್ರೆನ್ಸ್ ಬಂದು ಸ್ವಲ್ಪ ಲೈಟು ಡಾರ್ಕ್ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಹಂಗಿರುವಾಗ ಇದು ಫ್ರೆಂಡ್ಸ್, ಇದು ಸಂಜೆ ಒಂದು ಆರು ಗಂಟೆ ಮೇಲೆ ಅಥವಾ ಡ್ಯೂಟಿಯಿಂದ ಬಂದಾಗ ಮನೇಲಿದ್ದಾಗ ನಾವು ಮುಖ ತೊಳೆದು ಹಚ್ಚುವಾಗ ಇದೊಂದು ಯೆಲ್ಲೋ ಕಲರ್ ಹಚ್ಕೋತೀವಿ. ಯೆಲ್ಲೋ ಕಲರ್ ಹಚ್ಕೊಂಡು ಬೆಳಿಗ್ಗೆ ಏನು ನಾವು ವಾಶ್ ಮಾಡೋ ಅವಶ್ಯಕತೆ ಏನಿಲ್ಲ. ನಿಮ್ಗೆ ಗೊತ್ತಾಗುತ್ತೆ, ಬೆಳಗ್ಗೆ ಎದ್ದು ಕನ್ನಡಿ ನೋಡ್ಕೊಂಡಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಫೇಸು ನಿಮಗೆ ಗ್ಲೋ ಅನ್ಸಿರುತ್ತೆ ಅಂತ. ಇದನ್ನ ಹಚ್ಚಿರೋದ್ರಿಂದ ಹಚ್ಚೋದ್ರಿಂದ ನಮಗೆ ಮೇಯ್ನಾಗಿ ಪಿಗ್ಮೆಂಟೇಷನ್. ಫ್ರೆಂಡ್ಸ್ ನೋಡಿ, ನಾನು ಇವತ್ತು ಚಾಲೆಂಜ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಇಷ್ಟು ಜನ ತಗೊಂಡಿದ್ದೀರಾ, ನನ್ನ ಕಡೆಯಿಂದ ಸುಮಾರು ಜನ ತಗೊಂಡಿದ್ದೀರಾ, ಯಾಕಂದ್ರೆ ವಿಡಿಯೋ ನೋಡೋರು ಹೇಳ್ತೀರಾ. ಪಿಗ್ಮೆಂಟೇಷನ್ ಮತ್ತು ಫೇಸಲ್ಲಿ ಡಲ್ನೆಸ್, ರಿಂಕಲ್ಸ್ ಮತ್ತು ಸ್ಕಿನ್ ಟೋನ್ ಇಷ್ಟು ಕೂಡ ಚೇಂಜ್ ಆಗುತ್ತೆ. ಇವೆರಡು ಕ್ರೀಮಲ್ಲಿ ಇಷ್ಟು ಚೇಂಜ್ ಆಗುತ್ತೆ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಸುಮ್ಮನೆ ಹೇಳೋಕ್ಕಾಗಲ್ಲ, ಈ ಕ್ರೀಮ್ ಬಂದು ಆಲ್ ಓವರ್ ಇಂಡಿಯಾ ರೀಚ್ ಆಗ್ತಿದೆ, ಆಲ್ ಓವರ್ ಇಂಡಿಯಾ ರೀಚ್ ಆಗ್ತಿದೆ. ಗೋವಾ ಇರ್ಬೋದು, ಮುಂಬೈ, ಪೂನಾ, ಚೆನ್ನೈ, ಕೇರಳ, ತಮಿಳ್ನಾಡು, ಆಮೇಲೆ ಇದು ಅಂಡಮಾನ್. ಅದರಲ್ಲಿ ಈ ಸಾರಿ ಮಾತ್ರ ಸ್ಪೆಷಲ್ ಆಗಿ ಅಂತಂದರೆ ಯುರೋಪ್ ಬುಕ್ ಆಗಿದೆ. ಯುರೋಪ್ಗೆ ಮೈಸೂರು ಟು ಯುರೋಪ್ ಒಂಬತ್ತು ಪೀಸ್ ಬುಕ್ ಮಾಡ್ಕೊಂಡಿದ್ರು. ಕೇಳಿದೆ ಎಲ್ಲಿಗೆ ಇದು ಅಂದಾಗ ಯುರೋಪ್ಗೆ ನನ್ನ ಮಗಳು ಕಳಿಸ್ತಾ ಇದ್ದೀನಿ ಅಂದರು. ತುಂಬ ಖುಷಿ ಆಯಿತು. ಯಾಕಂದರೆ ಈ ಚಳಿಗಾಲದಲ್ಲಿ ನಮ್ಮ ಏರಿದ ವೆದರೇನೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಸ್ವಲ್ಪ ಕೇಳ್ತಾ ಇರ್ತಾರೆ, ಸ್ವಲ್ಪ ಈ ಸರಿ ಯಾಕೋ ಡಲ್ ಆಯಿತು ಅಂತ. ಬಟ್ ಆದರೂ ಹೊರಗಡೆ ಲೆಕ್ಕ ಹಾಕೊಳ್ಳಿ, ಇಮೇಜ್ ಮಾಡ್ಕೊಳ್ಳಿ, ತಮಿಳ್ನಾಡು ಸ್ವಲ್ಪ ನಮ್ಗೆ ಗೊತ್ತಿರುತ್ತೆ ಏರಿಯಾ ಹೆಂಗಿರುತ್ತೆ ಅಂತ. ಇನ್ನು ಹೊರಗಡೆದು ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಯುರೋಪಲ್ಲಾಗಲಿ ಯು ಎಸ್ ಅಲ್ಲಿ ಕ್ರೀಮ್ ವರ್ಕ್ ಆಗ್ತಿದೆ. You ಯುರೋಪಲ್ಲಿ ಕಸ್ಟಮರ್ಸ್ ಇದ್ದಾರೆ. Chennai to Europe U S ಅಲ್ಲಿ ವರ್ಕ್ ಆಗ್ತಿದೆ. ಅವ್ರು ಸುಮಾರು ಒಂದು ಒಂದೂವರೆ ವರ್ಷದಿಂದ ಯೂಸ್ ಮಾಡ್ತಿದ್ದಾರೆ. ಅಂತ ಏರಿಯಾಗಳಲ್ಲಿ ನಮ್ಮ ಕ್ರೀಮ್ ವರ್ಕ್ ಆಗ್ತಿದೆ ಅಂದರೆ ಲೆಕ್ಕ ಹಾಕೊಳ್ಳಿ, ಎಲ್ಲ ಸ್ಕಿನ್ಗೂ ಎಲ್ಲ ವೆದರ್ಗೂ ಈ ಕ್ರೀಮು ವರ್ಕ್ ಆಗ್ತಿದೆ ಅಂತ ಅಲ್ಲಿಗೆ ಅರ್ಥ. ದಯವಿಟ್ಟು ಈ ಕ್ರೀಮ್ ಬಗ್ಗೆ ಯಾರೇ ಯಾವುದೇ ಡೌಟ್ ಪಡ್ದಂಗೆ ಪ್ರತಿಯೊಬ್ಬರೂ ರೀಸನಬಲ್ ಪ್ರೈಸ್ ಇದೆ, ಆರಾಮಾಗಿ ಒಂದ್ಸರಿ ಯೂಸ್ ಮಾಡಿ. ಯಾಕಂದರೆ ನಾವು ಈ ಕ್ರೀಮ್ ಕೊಡಬೇಕಾದ್ರೆ ನಾನು ಒಂದು ಸೋಪ್ ಕೂಡ ಆ್ಯಡ್ ಮಾಡಿದ್ದೀನಿ. ಸೋಪು ಕೂಡ ನಮ್ಮಲ್ಲಿ ಸುಮಾರು ನಾಲ್ಕೈದು ಥರ ಸೋಪ್ ಇದೆ. ನಾನು ಅವತ್ತಿಂದ ಇವತ್ತವರೆಗೂ ಸೋಪ್ನ ಕಂಟೆಂಟ್ಸ ಕೊಟ್ಟೆ. ಯಾಕಂದರೆ ನಮ್ಮ ಕಸ್ಟಮರ್ಗೆ ಅವ್ರಿಗೆ ರೇಟ್ ಜಾಸ್ತಿ ಆಗಬಾರ್ದು, ರಿಸಲ್ಟು ಬೇಗ ಬರಲಿ ಅಂದ್ಬಿಟ್ಟು ಒಂದು ಸೋಪ್ ಆ್ಯಡ್ ಮಾಡ್ತೀನಿ. ಒಂದು ಸಣ್ಣದೊಂದು ಕೇಸರಿ ಸೋಪ್ ಆ್ಯಡ್ ಮಾಡ್ತೀವಿ. ಇದೊಂದು ಎರಡು ಸೋಪಲ್ಲಿ ಒಂದು ಸೋಪು, ಇದು ಬಂದು ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ. ಇದನ್ನು ಯೂಸ್ ಮಾಡಿದಾಗ ನೊರೆ ಜಾಸ್ತಿ ಬರಲ್ಲ, ಬಟ್ ಆದರೂ ಸಾಫ್ಟ್ನೆಸ್ಸು ಸ್ಮೂತ್ ಆಗಿ ಇರುತ್ತೆ. ಇದಕ್ಕೂ ಇದಕ್ಕೂ ಕಂಟೆಂಟ್ಸ್ ಒಂದೇ ಇರೋದ್ರಿಂದ ಫಾಸ್ಟ್ ರಿಸಲ್ಟ್ ಇರುತ್ತೆ. ನಿಜ ಹೇಳ್ಬೇಕು ಅಂದ್ರೆ ಫ್ರೆಂಡ್ಸ್, ಇದು ಸೋಪ್ನ ನಾನು ಸ್ಟಾಪ್ ಮಾಡ್ಬೋದು, ಆದ್ರೂ ನಾನು ಜನ ಕನ್ಫ್ಯೂಸ್ ಆಯ್ತಾರೆ, ಬೇಜಾರಾಯ್ತು ಆಗ್ಬಾರ್ದು ಅಂದ್ಬಿಟ್ಟು ನಾನು ಒಂದ್ಸತಿ ಸೋಪ್ ತರಿಸ್ಬೇಕು ಅಂದ್ರೆ ಇಪ್ಪತ್ತೆರಡು ಸಾವಿರ ಜಿ ಎಸ್ ಟಿನೇ ಕಟ್ಟಬೇಕು. ಅರ್ಥ ಮಾಡ್ಕೊಳ್ಳಿ, ಇಪ್ಪತ್ತೆರಡು ಸಾವಿರ ಜಿ ಎಸ್ ಟಿ. ಎಷ್ಟೋ ಜನ ಕೇಳಿದ್ರು ಸ್ಟಾಪ್ ಮಾಡ್ಬಿಡು ಸೋಪ್ ಬೇಡ, ಇಷ್ಟೊಂದು ಕಷ್ಟಪಟ್ಟು ಯಾಕೆ ಕೊಡ್ತೀಯ ಅಂತ. ಪ್ಯಾಕಿಂಗಲ್ಲೂ ರೇಟ್ ಜಾಸ್ತಿ, ಜಿ ಎಸ್ ಟಿನೂ ಕಟ್ಟಿ ನಾನು ಏನು ಕೊಡ್ತಾ ಇದ್ದೀನಿ ಅಂದರೆ ನಮ್ಮ ಜನ ಯೂಸ್ ಮಾಡಬೇಕು. ಇವತ್ತು ನಾನು ನಿಜ ಹೇಳ್ಬೇಕು ಅಂದ್ರೆ ಈ ಕ್ರೀಮ್ ಮಾಡೋಕ್ಕಿಂತ ಮುಂಚೆ ನನ್ನ ಪರಿಸ್ಥಿತಿ ಹೆಂಗಿತ್ತು ಅಂದರೆ ತುಂಬ ಹದಗೆಟ್ಟಿತ್ತು. ಅದರಲ್ಲೂ ಒಂದೆರಡು ಮೂರು ಮೋಸಗಳಾಗಿ ನನಗೇನು ಪ್ರಪಂಚ ನನಗೇನು ವಿಧಿನೇ ಇಲ್ಲ ನಮ್ಮದು ಅಂತ ಅಂದಾಗ ನಮ್ಮದು ಗೊತ್ತಿರೋ ವಿದ್ಯೆನ ಸ್ವಲ್ಪ ಒಂಚೂರು ನನ್ನ ಭಾಷೆಯಲ್ಲಿ ಬಿಟ್ಟಾಗ ಅದು ವರ್ಕ್ ಆಯಿತು. ಅದರಲ್ಲಿ ನನ್ನ ಪ್ರಕಾರ ಸುಳ್ಳಾಗಲಿ ಮೋಸ ಆಗಲಿ ಡ್ರಾಮಾ ಆಗಲಿ ಅಂತೂ ಮಾಡಲಿಲ್ಲ. ಇರೋದನ್ನ ನನ್ನ ಕಸ್ಟಮರ್ ಮುಟ್ಟಿಸ್ಬೇಕು ಅಂದ್ಕೊಂಡು. ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ನಾವು ಅಂದ್ಕೊಂಡಿದ್ದು ಈ ಕ್ರೀಮ್ನೆಲ್ಲ ಅಂಗಡಿ ಅಂಗಡಿಗಳಿಗೆ ಹೋಗಿ ಕೊಟ್ಬಿಟ್ಟು ಬರಬೇಕು ಡೆಮೋ ಮಾಡಿಕೊಂಡು ಅಂತ. ಬಟ್ ನಮ್ಮವ್ರೊಬ್ರಂದ್ರು, ನೀನು ಅಂಗಡಿಗೆ ಹೋಗ್ಬೇಡ, ಇದು ಕ್ರೀಮ್ ತುಂಬ ಚೆನ್ನಾಗೈತೆ, ನಿನ್ಗೆ ಗೊತ್ತಂಗೆ ವಿಡಿಯೋ ಮಾಡು, ತಗೊಂಡು ಅವರುಗಳು ಯೂಸ್ ಮಾಡಿ ಅವ್ರ ಫ್ರೆಂಡ್ಸು ಫ್ಯಾಮಿಲಿಗೆ ಕ ಹೇಳ್ತಾರೆ, ಅವಾಗ ನಿಮಗೆ ವಿಡಿಯೋ ಇದಾಗುತ್ತೆ ಅಂತ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತು ಯಾರು ನನ್ನ ಕ್ರೀಮ್ ತಗೊಂಡಿದ್ದಾರೆ ಕರೆಕ್ಟಾಗಿ ಹೇಳಿ, ನಿಮಗೆ ಗೊತ್ತಿರುತ್ತೆ. ಯಾರು ಎಷ್ಟು ಒಬ್ಬೊಬ್ರು ಇಪ್ಪತ್ತು ಜನ ಮೂವತ್ತು ಜನಕ್ಕೆ ರೆಫರ್ ಮಾಡಿದ್ದಾರೆ, ಶೇರ್ ಮಾಡಿದ್ದಾರೆ. ನಾನು ಒಬ್ಬರು ತಗೊಂಡ್ರೆ ಇಡೀ ಫ್ಯಾಮಿಲಿ ಫ್ರೆಂಡ್ಸ್ವರೆಗೂ ಹೋಗ್ತಿದೆ. ಅದಕ್ಕಂತೂ ಖುಷಿ, ಯಾಕಂದ್ರೆ ಆ ಥರ ರಿಸಲ್ಟ್ ಶೇರ್ ಮಾಡ್ತಿದ್ದಾರೆ, ಗ್ರೂಪಲ್ಲಿ ಪ್ರತಿಯೊಬ್ಬರು ಹೇಳ್ತಿದ್ದಾರೆ. ಮತ್ತೆ ಇವತ್ತು ಹಂಗೆ ಆಗ್ತಿದೆ ಮೂವಿಂಗು, ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ನಂದು ಎಫೆಕ್ಟು ಹಂಗೆ ಇರುತ್ತೆ. ಯಾಕಂದ್ರೆ ಒಂದು ಸರಿ ನಾನು ಕ್ರೀಮ್ ತರಿಸ್ಬೇಕು ಅಂದ್ರೆ ಎಪ್ಪತ್ತು ಎಪ್ಪತ್ತೈದು ಸಾವಿರ ಜಿ ಎಸ್ ಟಿನೇ ಬೀಳುತ್ತೆ ನನಗೆ. ಸೋಪ್ ತರಿಸ್ಬೇಕು ಅಂದ್ರೆ ಇಪ್ಪತ್ತೆರಡು ಸಾವಿರ ಜಿ ಎಸ್ ಟಿನೇ ಕಟ್ಟಬೇಕು. ಅಷ್ಟು ಕಟ್ಟಿ ನಾನು ತರಿಸ್ತಾ ಇದ್ದೀನಿ ಅಂದ್ರೆ ನಾನು ಅದೇ ರೀತಿ ಕಸ್ಟಮರ್ಗೂ ಕೂಡ ಕೊಡ್ತಾ ಇದ್ದೀನಿ. ಕಸ್ಟಮರ್ ಚೆನ್ನಾಗಿರೋದಕ್ಕೆ ತಾನೇ ತಗೊಳ್ಳೋದು. ಸೊ ಫ್ರೆಂಡ್ಸ್, ಹಂಗಾಗಿ ದಯವಿಟ್ಟು ಯಾರು ಏನು ಹೆದರ್ಕೋಬೇಡಿ, ಯಾರು ಏನು ಇದ್ರ ಬಗ್ಗೆ ಭಯ ಪಡಬೇಡಿ, ಆರಾಮಾಗಿ ಯೂಸ್ ಮಾಡಿ. ಇದು ಬಂದು ಇಪ್ಪತ್ತು ವರ್ಷದಿಂದ ಇದೆ ಕಂಪನಿ. ಯಾಕಂದ್ರೆ ನಾನು ಅವ್ರ ಹತ್ರ ಚರ್ಚೆ ಮಾಡ್ತಾ ಇದ್ದಾಗ ಇಪ್ಪತ್ತು ವರ್ಷದಿಂದ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದೀವಿ ಕಂಪನಿ ಇದೆ ಮೇಡಮ್ ಅಂತೇಳಿ ಪ್ರತಿಯೊಂದು ಅವರು ಡೀಟೇಲ್ಸ್ ನಮ್ಗೆ ಕಳಿಸಿದ್ದ ಅದೆಲ್ಲ ನನ್ನ ಹತ್ರ ಇದೆ. ಆಮೇಲೆ ನಾನು ಕೂಡ ಒಂದು ಹೆಜ್ಜೆ ಮುಂದಿಟ್ಟು ನಾನು ಒಳ್ಳೆ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿದ್ದೀನಿ ಸ್ಕಿನ್ ಬಗ್ಗೆ ಏನು ಇದೆ. ಯಾಕಂದ್ರೆ ನಾವು ಯಾರನ್ನೂ ನಂಬಕ್ಕಾಗಲ್ಲ ಇವತ್ತಿನ ಪ್ರಪಂಚದಲ್ಲಿ, ಯಾಕಂದ್ರೆ ಆ ಥರ ಇದೆ ಪ್ರಪಂಚ. ನನಗೆ ದುಡ್ಡು ಬರುತ್ತೋ ಹೋಗುತ್ತೋ ಅದು ನನಗೆ ಗೊತ್ತಿಲ್ಲ. ನನಗೆ ಅಟ್ಲೀಸ್ಟ್ ಯಾರನ್ನು ಬೇಜಾರು ಮಾಡ್ಕೋಬಾರ್ದು, ಯಾರಿಗೂ ಏನು ತೊಂದರೆ ಆಗಬಾರ್ದು ನಮ್ಮಿಂದ. ಆ ಒಂದು ಕಾನ್ಸೆಪ್ಟ್ಗೆ ಮೂವತ್ತು ಸಾವಿರ ಖರ್ಚು ಮಾಡಿ ಲ್ಯಾಬ್ ಟೆಸ್ಟಿಂಗು ರಿಪೋರ್ಟು ನನ್ನ ಹತ್ರ ಇದೆ. ಅದನ್ನ ಕೇಳಿದವ್ರಿಗೆ ಬರ್ತಾರೆ ಜನ, ನಿಮ್ಗೆ ಗೊತ್ತಿಲ್ಲ ಯಾವ್ಯಾವ ಥರ ಜನ ನಮ್ಮನ್ನ ಕಾಲು ಎಳಿತಾರೆ ಅಂದ್ರೆ. ಫ್ರೆಂಡ್ಸ್, ನಿಯತ್ತಾಗಿರೋರ್ಗೆ ದೇವ್ರು ಹೆಂಗಾದ್ರೂ ಕಾಪಾಡ್ತಾನೆ. ಯಾಕೆ ಅಂತ ಅಂದ್ರೆ ಕೇಳ್ತಾರೆ, ಒಂದು ಕ್ರೀಮ್ ಯೂಸ್ ಮಾಡಿರ್ತಾರೆ, ಚೆನ್ನಾಗಾಗಿತ್ತು ಬಿಟ್ಟು ಮತ್ತೆ ಆಗೋಯ್ತು ಅಂತಾರೆ. ಫ್ರೆಂಡ್ಸ್, ಒಂದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಕ್ರೀಮ್ ನಮ್ಮ ಸ್ಕಿನ್ನು ಸೆವೆನ್ ಲೇಯರ್ಸ್ ಇರುತ್ತೆ. ಸೆವೆನ್ ಲೇಯರ್ಸ್ ಅಲ್ಲಿ ಈ ಕ್ರೀಮಲ್ಲಿ ನಮಗೆ ಒಂದು fifty percent forty percent result ಅನ್ಸುತ್ತೆ ಅಷ್ಟೇನೆ. ಬಟ್ ಪಿಗ್ಮೆಂಟೇಷನ್ ಹೋಗ್ಬೇಕು ಅಂದ್ರೆ ಏಳು ಪದರಗಳ ಒಳಗಡೆಯಿಂದನೂ ತೆಗಿಬೇಕು. ಪಿಂಪಲ್ ಮಾರ್ಕು ಕೂಡ ಅಷ್ಟೇ ಏಳು ಪದರ ಒಳಗಡೆಯಿಂದ ತೆಗಿಬೇಕು. ಹಂಗಿದ್ದಾಗ ನಾವು ಒಂದ್ ಕ್ರೀಮ್ ಹಚ್ಚಿದ್ದೋ ಚೆನ್ನಾಗಾಗಿತ್ತು ಬಿಟ್ಟು ಮತ್ತೆ ಬತ್ತು ಅಂದ್ರೆ ಅದಕ್ಕೆ ನಾನು ಹೊಣೆ ಅಲ್ಲ. ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವುದೇ ವಸ್ತು ಹಚ್ಕೊಂಡ್ರು ನಾನು ಇದನ್ನ ಹಚ್ಕೊಂಡ್ಬಿಟ್ರೆ ನೀವು ಏನ್ ಹೇಳ್ತಾರೆ ಸಾಯೋವರೆಗೂ ಹಿಂಗೆ ಇರ್ತೀರ ಅಂತಂತೂ ಹೇಳಲ್ಲ. ಇದೆಲ್ಲ ಏನಪ್ಪಾ ಅಂದ್ರೆ ನಾವ್ ಯಾವುದೋ ಹಚ್ಚೋ ಬದಲು ಇದು ಬೆಸ್ಟ್ ಆಗಿದೆ ಹಚ್ಚಿ ಅದಂತೂ ಹೇಳ್ತೀವಿ. ಯಾಕಂದ್ರೆ ಈಗ ನಿಮ್ಗೆ ಗೊತ್ತು, ಡೈಲಿ ನಾವು ಎಷ್ಟು ಚೇಂಜಸ್ ಮಾಡ್ತೀವಿ, ಎಷ್ಟು ಬ ಥರ ಬಟ್ಟೆ ಚೇಂಜಸ್ ಮಾಡ್ತೀವಿ, ನಾವು ಮನೇಲೆ ಎಷ್ಟು ಥರ ಸೋಪ್ ಚೇಂಜ್ ಮಾಡ್ತಾ ಇರ್ತೀವಿ, ಎಷ್ಟು ಥರ ಪ್ರಾಡಕ್ಟ್ಗಳು ಯೂಸ್ ಮಾಡ್ತಾ ಇರ್ತೀವಿ, ತಗೋತಾ ಇರ್ತೀವಿ. ನಮ್ಗೆ ಇಷ್ಟವಾದನ್ನ ನಾವು ನಾವು ಎಷ್ಟೇ ಕಷ್ಟ ಆಗಲಿ ಏನಾಗಲಿ ಬಿಡಲ್ಲ, ಅದಂತೂ ಹೇಳ್ತೀವಿ. ಈಗ ನನಗೆ ಬರ್ತಿರೋದ್ರಲ್ಲಿ ನಾವು ಹಚ್ಚುತ್ತಾ ಇದ್ದೋ ಚೆನ್ನಾಗಿತ್ತು, ಈಗ ಬಿಟ್ಟೋ ಬಂತು, ನಾನು ಗ್ಯಾರಂಟಿ ಕೊಡ್ತೀನಿ. ಒಂದು ವರ್ಷ ಯೂಸ್ ಮಾಡಿರೋರು ಯಾರಿದ್ದೀರಾ ನನಗೆ ಹೇಳಿ. ಯಾಕಂದ್ರೆ ಇವತ್ತು ನಾನು ಆರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ, ನನಗೊಂದು ಪ್ರಾಬ್ಲಮ್ಸ್ ಇಲ್ಲ. ಮೊನ್ನೆ ಏನು ಪ್ರಾಬ್ಲಮ್ ಆಯ್ತು ನಾನು ಅದನ್ನು ಹೇಳ್ತೀನಿ. ವ್ಯಾಕ್ಸಿಂಗ್ ಪೌಡರ್ ಸೇಲ್ ಮಾಡ್ತೀವಿ, ಕಸ್ಟಮರ್ ಗ್ರೂಪಲ್ಲೆಲ್ಲ ಹಾಕ್ತಿರ್ತಾರೆ. ನಾನು ನೋಡೋಣ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಹಚ್ಚಿದೆ, ಇಲ್ಲಿ ಇಲ್ಲಿ ಹಚ್ಚಿದೆ, ಹಿಂಗೆ ಹಚ್ಚಿದೆ. ನನಗೆ ನನಗೆ ರ್ಯಾಷಸ್ ಆಯಿತು, ನನ್ನ ಮುಖ ತುಂಬ ಇನ್ನೂ ಚೆನ್ನಾಗಿತ್ತು, ರ್ಯಾಷಸ್ ಆಯಿತು. ಆ ರ್ಯಾಷಸ್ಗೆ ನಾವು ಉಜ್ಕೊಂಡು ಅದು ನಿಂಕಿತ್ತ ನಮಗೂ ಆಗುತ್ತೆ. ಹಂಗನ್ಬಿಟ್ಟು ಕ್ರೀಮ್ ತಗೊಂಡಿದ್ರಿ ಕ್ರೀಮಿಂದ ಬತ್ತು ಅನ್ನೋದಕ್ಕಲ್ಲ.
ನಾವೇನೋ ಮಾಡಿರ್ತೀವಿ, ಏನೋ ಆಗುತ್ತೆ ಹಂಗನ್ಬಿಟ್ಟು ಕ್ರೀಮೇ ಹೊಣೆಗಾರಿಕೆ ಅಲ್ಲ. ಒಂದೊಂದು ಸಾರಿ ಟೆಸ್ಟ್ ಮಾಡಿ, ನಿಮಗೆ ನಿಮ್ಮ ಮನಸ್ಸಿಗೆ ಇಷ್ಟ ಆದರೆ ಕಂಟಿನ್ಯೂ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಬೇಡ. ಯಾಕಂದರೆ ಪ್ರತಿಯೊಬ್ಬರು ದುಡ್ಡು ಹಾಕಿರ್ತೀರಾ, ಗೊತ್ತಿಲ್ದಂಗೆ ದುಡ್ಡು ಹಾಕಿರ್ತೀರಾ, ನಮ್ಮ ಮಾತು ಮೇಲೆ ನಂಬಿಕೆ ಇಟ್ಟು ಹಾಕಿರ್ತೀರಾ. ನನಗೆ ಖುಷಿ, ಈ ಪ್ರಾಡಕ್ಟು ತಗೊಂಡು ಚೆನ್ನಾಗಿದೆಯಾ ಇದೆ ಅಂತಂದರೆ ನಂಗೆ ಸಂತೋಷ. ಆ ದುಡ್ಡು ತಗೊಳಕ್ಕೂ ಒಂದು ವ್ಯಾಲ್ಯೂ. ಚೆನ್ನಾಗಿಲ್ಲ ಅಂದರೆ ನಾನು ರಿಟರ್ನ್ ಮಾಡಿಬಿಡ್ತೀನಿ. ಮೇಡಮ್, ನನ್ನ ಹತ್ರ ಇಲ್ಲಿವರೆಗೂ ನಾನು ಚಾಲೆಂಜ್ ಮಾಡ್ತೀನಿ, ಮೇಡಮ್ ನನಗೆ ಐಟಮ್ಸ್ ಇಷ್ಟ ಆಗಿಲ್ಲ, ನೀವು ಯಾಕೆ ಹಿಂಗೆ ಮೋಸ ಮಾಡ್ರಿ ಅಂತ ಹೇಳಿದ್ರೆ ಕರೆಕ್ಟಾಗಿ ಅವ್ರನ್ನ ಕೇಳ್ತೀನಿ, ಫಾಲೋ ಮಾಡ್ತೀನಿ, ನಾನು ರಿಟರ್ನ್ ಮಾಡ್ತೀನಿ. ಆದರೆ ನನ್ನ ಹತ್ರ ಮೋಸ ನಾಟಕ ಮಾಡಕ್ಕೆ ಬಂದರೆ ಪಾತಾಳ ಇದ್ರು ಮಾತ್ರ ಬಿಡಲ್ಲ, ತ್ರಿಬಲ್ ಕಟ್ಟಿಸ್ತೀನಿ. ಯಾಕಂದರೆ ಇದ್ರ ಮೇಲೆ ಆ ಥರ ಇದೆ ನಮಗೆ, ನಮ್ಗೆ ಗೊತ್ತು. ಜನ ದುಡ್ಡು ವಸೂಲು ಮಾಡಬೇಕು ಅಂತ ಬೇಜಾನ್ ದಾರಿಲಿ ಬಂದರು, ಎಲ್ಲರನ್ನೂ ಅವಾಯ್ಡ್ ಮಾಡಿದ್ದೀವಿ. ಕೇಳಿದ ತಕ್ಷಣ ದುಡ್ಡು ಎತ್ತೆತ್ತಿ ಯಾರು ಕೊಟ್ಬಿಡಲ್ಲ. ಯಾಕಂದ್ರೆ ಇದಕ್ಕೂ ನಮ್ಮ ಕ್ರೀಮಲ್ಲೇ ಕಂಪ್ಲೇಂಟ್ ಬಂದಿದೆ ಅಂದರೆ ಅವರು ಟೆಸ್ಟ್ ಮಾಡಿಸ್ಬೇಕು, ಇದರಲ್ಲೇ ಆಗಿದೆ ಅಂತ ಪ್ರೂವ್ ಕೊಡಬೇಕು, ಈ ಕ್ರೀಮ್ ಸರಿ ಇಲ್ಲ ಅಂತ ಪ್ರೂವ್ ಮಾಡಬೇಕು. ಹಂಗೆಲ್ಲ ಮಾಡಿದಾಗ ಅವ್ರು ಕೇಳಿದಷ್ಟು ನಾನು ಕೊಡ್ತೀನಿ. ಅದನ್ನ ಬಿಟ್ಟು ಕ್ರೀಮ್ ಸರಿಗಿಲ್ಲ ಅಂತ ಫೇಕ್ I D create ಮಾಡಿಕೊಂಡು ಕಮೆಂಟ್ ಮಾಡಿದ್ರೆ ಅದು ಕೆಲವೇ ದಿನದಲ್ಲಿ ಸೈಬರ್ ಕ್ರೈಮ್ ಆಯ್ತಿದೆ. ಯಾಕಂದ್ರೆ ಒಂದು ಎರಡು I D ಬರ್ತಿದೆ, ಫೇಕ್ I D create ಮಾಡೋದು, ಕಮೆಂಟ್ ಹಾಕೋದು. ಈಗ ಅದನ್ನು ಸರ್ಚಿಂಗ್ ಹೋಗೈತೆ. ಸೊ ಹಂಗಿರುವಾಗ ಯಾರು ಏನು ಹೆದರ್ಕೋಬೇಡಿ. ನಮ್ಮ ಕ್ರೀಮಲ್ಲಿ, ನಮ್ಮ ಪ್ರಾಡಕ್ಟಲ್ಲಿ ಸುಮಾರು ಪ್ರಾಡಕ್ಟ್ ಇದೆ, ಇಪ್ಪತ್ತೈದು ಪ್ರಾಡಕ್ಟ್ ಇದೆ. ಡೈಲಿ ಒಂದೊಂದೇ ಪ್ರಾಡಕ್ಟ್ ಹೇಳ್ತಾ ಹೋಗ್ತೀನಿ. ನಮ್ಮಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಐಟಮ್ಸ್ ಇರೋದ್ರಿಂದ ನಾನು ಅನ್ಕೋತೀನಿ ಡೈಲಿ ಒಂದೊಂದು ವಿಡಿಯೋ ಮಾಡಬೇಕು ಅಂತ. ಫ್ರೆಂಡ್ಸ್, ಒಂದು ವಿಡಿಯೋ ನಾವು ನಮ್ಮ ಕಸ್ಟಮರ್ಗೆ ಅವ್ರಿಗೆ ಪ್ರಾಡಕ್ಟ್ ತಲುಪಿಸಿ ಅವ್ರ ಪ್ರಾಡಕ್ಟ್ ಬುಕ್ ಮಾಡಿರೋರ್ಗೆ ಅವ್ರಿಗೆ ರೀಚ್ ಮಾಡೋ ಅಷ್ಟೊತ್ತಿಗೆ ನಮ್ಗೆ ಭಯ. ಯಾಕಂದರೆ ಟೂ ತ್ರೀ ಡೇಸ್ಗೆ ವೆಯ್ಟ್ ಮಾಡಲ್ಲ. ಈಗ ಪೋಸ್ಟಲ್ ಪ್ರಾಬ್ಲಮ್ ಇರುತ್ತೆ, ಕೊರಿಯರ್ ಪ್ರಾಬ್ಲಮ್ ಇರುತ್ತೆ, ಆದರೂ ಕಾಯಲ್ಲ, ಒಂದೇ ಸಲ ಫೋನ್ ಹೊಡಿತಿರ್ತಾರೆ, ನಾವು ಸುಳ್ಳು ಹೇಳೋಕ್ಕಾಗಲ್ಲ. ಸೊ ಅದರಿಂದ ಒಂದೆರಡು ದಿನ ಲೇಟ್ ಆಗ್ಬೋದು. ಯಾರು ಪೇಮೆಂಟ್ ಮಾಡಿರ್ತಾರೆ ಅವ್ರಿಗೆ ನಿಮ್ಮ ಮನೆಗೆ ಐಟಮ್ಸ್ ಖಂಡಿತ ಬಂದಿರುತ್ತೆ. ನಾವು ಫೇಕ್ ಅಂತೂ ಮಾಡಲ್ಲ. ಫೇಕ್ ಆಯಿತು ಅಂದರೆ ನಮ್ದು ಇರೋದು ಬಿಡದಿಯಲ್ಲಿ ಅಡ್ರೆಸ್ಸು, ಸ್ವಂತ ಮನೇಲಿ ಇರ್ತೀವಿ, ಸ್ವಂತ ಅಂಗಡಿ ಮನೆಗಳು. ಎನಿ ಟೈಮ್ ನೀವು ಯಾವಾಗ ಬೇಕಾದ್ರೂ ಬರ್ಬೋದು. ಯಾರಿಗಾದ್ರೂ ಬೇಕಾದರೆ ಈ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ಡೀಟೇಲ್ಸ್ ಆಗಬೇಕು ಅಂತ ಹೋದರೆ ಟೈಮ್ ಇಲ್ಲ, ಟೈಮ್ ಜಾಸ್ತಿ ಆಗೋಯ್ತು. ಇದ್ರ ಬಗ್ಗೆ ತುಂಬ ಡೀಟೇಲ್ಸ್ ಇದೆ. ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.